ಇದು ನಾನು ಬಟಾಟೆಯನ್ನು ಉದ್ದ ಉದ್ದಾಗಿ ಕಟ್ ಮಾಡಿದ್ದೇನೆ. ಇದನ್ನು ಒಳ್ಳೆಯಿಂದ ಫ್ರೈ ಮಾಡಲಿಕ್ಕೆ ಇದೆ. ನೋಡುವ, ಬಿಗ್ ಬಾಸಲ್ಲಿ ಎಲ್ಲರೂ ತಿಂತಾ ಇದ್ದಾರೆ, ತಿಂದ್ರಂತೆ. ನಾವು ಬಿಗ್ ಬಾಸಲ್ಲಿ ಹೋಗಿ ತಿನ್ನಲಿಲ್ಲ, ಬಿಗ್ ಬಾಸ್ಗೆ ಹೋಗಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾವು ಮನೆಯಲ್ಲಿ ಮಾಡಿ ತಿನ್ನುವ ನಮ್ಮ ರಘು ಅನ್ನದ ರೆಸಿಪಿ ಯಾವ ಥರ ಇದೆ ಅಂತ ನೋಡುವ. ಸೊ ನಾನು ಮಾಡ್ತಾ ಇದ್ದೇನೆ ನೋಡಿ. ಒಂದು ಫ್ರೈ ಪ್ಯಾನ್ ಇಟ್ಟಿದ್ದೇನೆ, ಅದಕ್ಕೆ ನಾನು ಸ್ವಲ್ಪ ಎಣ್ಣೆ ಹಾಕಿದ್ದೇನೆ, ಅದು ಬಿಸಿ ಆಗಲಿ ಒಳ್ಳೆಯಿಂದ. ಸೊ ನಾವು ಇವತ್ತು ಬಿಗ್ ಬಾಸ್ ಇದ್ದು ರೆಸಿಪಿ ತಿಂತಾ ಇದ್ದೇವೆ, ನಮ್ಮ ರಘು ಅನ್ನನ ರುಚಿ. ಈಗ ನಮ್ಮ ರಘುವನ್ನ ರುಚಿ ನೋಡಬೇಕಲ್ವಾ? ಸೊ ಹಾಗಾಗಿ ಹೆಲ್ದಿಯಾದ ಫುಡ್ಡು. ನನ್ನ ಮಗ ಹೇಳ್ತಾ ಇದ್ದ, ಅಮ್ಮ ಮಾಡುವಮ್ಮ ಮಾಡುವಮ್ಮ, ರಘುವನ್ನ ಮಾಡಿದ ರೆಸಿಪಿ ಮಾಡುವಮ್ಮ ಅಂತ ಹೇಳಿ. ಅದಕ್ಕೋಸ್ಕರ ನಾನು ತುಂಬ ರಿಕ್ವೆಸ್ಟ್ ಮಾಡ್ತಾ ಇದ್ದ, ಅದಕ್ಕೆ ನಾನು ಮಾಡ್ತಾ ಇದ್ದೇನೆ. ಸೊ ಹಾಗೆ ಈಗ ಬಿಸಿ ಆಗಲಿ ಸ್ವಲ್ಪ ಎಣ್ಣೆ, ಆಮೇಲೆ ನಾನು ಇದನ್ನು ಬಟಾಟೆಯನ್ನು ಇದಕ್ಕೆ ಹಾಕ್ತಾ ಇದ್ದೇನೆ. ನೋಡಿ, ಈಗ ಅದು ಒಳ್ಳೆಯಿಂದ ಫ್ರೈ ಆಗಲಿ. ಗೋಲ್ಡನ್ ಕಲರ್ ಹಾಕಬೇಕು. ಇದು ಗೋಲ್ಡನ್ ಕಲರ್ ಹಾಕಬೇಕು ಅಂತ ರಘುವನ್ನ ಹೇಳಿದ್ದಾರೆ. ರಘುವನ್ನ, ನೀವು ನಿಮ್ಮ ರೆಸಿಪಿ ಒಂದೊಂದು ಬರ್ತಾ ಇರಲಿ, ನಾವು ನಿಮ್ಮ ರೆಸಿಪಿ ನೋಡಿ ನಾವು ಸಹ ಟ್ರೈ ಮಾಡಿ ತಿಂತೇವೆ ಮನೆಯಲ್ಲಿ. ಅದು ಅಲ್ಲದೆ ನಾವು ಬಿಗ್ ಬಾಸ್ ಹೋಗಿ ತಿನ್ನಲಿಲ್ಲ ನಿಮ್ಮ ಕೈದ ರುಚಿ, ಹಾಗಾಗಿ ನೀವು ನಮಗೆ ಮಾಡಿ ಕೊಡೋದಿಲ್ಲ. ಅದಕ್ಕೆ ನಿಮ್ಮ ರೆಸಿಪಿ ನೋಡಿ ನಾವು ಮನೆಯಲ್ಲಿ ಮಾಡಿ ತಿನ್ನೋಣ. ಸೊ ಹಾಗಾಗಿ ರಕ್ಷಿತನೂ ಅಷ್ಟೇ ತುಂಬ ಒಳ್ಳೊಳ್ಳೆ ರೆಸಿಪಿ ಹಾಕ್ತಾರೆ. ಅದಲ್ಲದೆ ಇದು ಅಲ್ಲಿ ತುಂಬ ಒಳ್ಳೆಯಿಂದ ಹೇಳಿದರು, ತುಂಬ ಫಾಸ್ಟಾಗಿ ಆಗುತ್ತೆ. ಇದು ಕಲರ್ ಗೋಲ್ಡನ್ ಆಗಿ ಬರಲಿ. ಬಿಗ್ ಬಾಸಲ್ಲಿ ಇದೇ ಜಾಸ್ತಿ ತಿಂತಾ ಇದ್ದೇವೆ ಅಂತ ಹೇಳಿ ಹೆಲ್ದಿ ಫುಡ್ ಅಂತ ಹೇಳ್ಬೋದು. ಎಗ್ಗೆಲ್ಲ ತುಂಬ ಇಷ್ಟಪಟ್ಟು ತಿನ್ಬೋದು ಮಕ್ಕಳೆಲ್ಲ. ಸೊ ನಾನು ಮಾಡ್ತಾ ಇದ್ದೇನೆ. ಕಲರ್ ಗೋಲ್ಡನ್ ಆಗಬೇಕು ಆಲೂಗಡ್ಡೆದ್ದು ಬಟಾಟೆದ್ದು. ಆಮೇಲೆ ನಾನು ನಿಮಗೆ ತೋರಿಸ್ತೇನೆ ಗೋಲ್ಡನ್ ಕಲರ್ ಆದ ನಂತರ. ನೋಡಿ, ಕಲರ್ ಗೋಲ್ಡನ್ ಕಲರ್ ಆಯಿತು. ಈಗ ನಾನು ಇದನ್ನು ತೆಗಿತೇನೆ, ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೇನೆ. ಇದನ್ನು ನಾನು ಸ್ವಲ್ಪ ಎಣ್ಣೆ ಖಾಲಿ ಮಾಡಿದ್ದೇನೆ. ಸೊ ಒಂದು ಸೈಡಲ್ಲಿ ನಾನು ಈಗ ಬಟಾಟೆಯನ್ನು ಫ್ರೈ ಮಾಡಿದೆ ನೋಡಿ, ಅದೊಂದು ಸೈಡಲ್ಲಿ ಹಾಕಬೇಕು. ನಾನು ಸೇಮ್ ರಘುವನ್ನ ಯಾವ ಥರ ಮಾಡಿದ್ದಾರೆ ಸೇಮ್ ಅದೇ ಥರ ನಿಮಗೆ ಮಾಡಿ ತೋರಿಸ್ತಾ ಇದ್ದೇನೆ. ಇದು ಒಂದು ಸೈಡಲ್ಲಿ ಬದಿಯಲ್ಲಿ ಇರಲಿ, ಒಂದು ಬದಿ ನಮಗೆ ಖಾಲಿ ಇರಬೇಕು ಮೊಟ್ಟೆ ಹಾಕಲಿಕ್ಕೆ. ನಾನು ನಿಮಗೆ ತೋರಿಸ್ತೇನೆ ನೋಡಿ. ಒಂದು ಸೈಡಲ್ಲಿ ಬಟಾಟೆ ಫ್ರೈ ಮಾಡಿಟ್ಟಿದ್ದೇನೆ, ಒಂದು ಸೈಡಲ್ಲಿ ಮೊಟ್ಟೆ ಇಟ್ಟಿದ್ದೇನೆ. ಗ್ಯಾಸನ್ನು ಸ್ಲೋ ಇಟ್ಟಿದ್ದೇನೆ. ಇದು ಮಿಕ್ಸ್ ಮಾಡಬೇಡಿ ಫಸ್ಟಿಗೆ, ಇಲ್ಲಾಂದರೆ ಅದು ಆಲೂಗಡ್ಡೆ ಸ್ಮೂತ್ ಆಗುತ್ತೆ. ಇದರ ಮೇಲ್ಗಡೆ ನಾನು ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೇನೆ.
ಉಪ್ಪು ಹಾಕ್ತಾ ಇದ್ದೇನೆ. ಎಷ್ಟು ರುಚಿಗೆ ಬೇಕು ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಆಮೇಲೆ ನಾನು ಹಾಕ್ತೇನೆ ಸ್ವಲ್ಪ ಮೆಣಸಿನ ಹುಡಿ. ಮೆಣಸಿನ ಹುಡಿ ಹಾಕ್ತಾ ಇದ್ದೇನೆ. ಇದು ಸ್ವಲ್ಪ ಖಾರ ಜಾಸ್ತಿ ಇದೆ, ಎಷ್ಟು ನಿಮಗೆ ಖಾರ ಬೇಕು ಅಷ್ಟು ಹಾಕ್ಕೊಳ್ಳಿ. ನೋಡಿ, ಈಗ ಇದನ್ನು ಮೆಲ್ಲವಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಒಳ್ಳೆಯಿಂದ ಇದು ಮಿಕ್ಸ್ ಮಾಡ್ಕೊಳ್ಳಿ. ಅದು ಗುರ್ಲಿ ಮೂರು ಆಲೂಗಡ್ಡೆ ನೋಡಿ ಈ ಥರ. ಈ ಟೈಮಲ್ಲಿ ನಾನು ಎಲ್ಲವನ್ನು ಒಟ್ಟಿಗೆ ಮಿಕ್ಸ್ ಮಾಡ್ತಾ ಇದ್ದೇನೆ. ಫಸ್ಟಿಗೆ ಮಿಕ್ಸ್ ಮಾಡಬಾರ್ದು. ನಮ್ಮ ರಘುವನ್ನ ರಕ್ಷಿತಾ ಯಾವ ಥರ ಹೇಳಿದ್ದಾರೆ ಸೇಮ್ ಅದೇ ಥರ ನಾನು ನಿಮಗೆ ಮಾಡಿ ತೋರಿಸಿದ್ದೇನೆ. ಈ ಟೈಮಲ್ಲಿ ನಾನು ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೇನೆ. ಸೊ ತುಂಬ ಹೆಲ್ದಿಯಾದ ರೆಸಿಪಿ, 10 ನಿಮಿಷದಲ್ಲಿ ಆಗುತ್ತೆ. ಮಕ್ಕಳಿಗೆ ಟಿಫಿನ್ಗೆಲ್ಲ ಕೊಡ್ಬೋದು ನಮ್ಮ ರಘುವನ್ನದ ರೆಸಿಪಿ. ಈಗ ನನ್ನ ಮಗನಿಗೆ ಕೊಟ್ಟು ನಾನು ಕೇಳ್ತೇನೆ, ತಿಂತಾನೆ, ಆಮೇಲೆ ನೋಡ್ತೇನೆ. ನೋಡಿ ಈಗ ರೆಡಿ ಆಯಿತು, ಇಷ್ಟೇ. ನೋಡಿ ಇದು ಮೊಟ್ಟೆ ಬೇಕಾದರೆ ಗುರ್ಜಿ ಥರ ಮಾಡ್ಕೊಳ್ಬೇಕು. ಈಗ ಆಯಿತು, ನಾನು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ತೇನೆ. ನೋಡಿ ನಮ್ಮ ರಘು ಅನ್ನೋದು ಹೆಲ್ದಿಯಾದ ಎಗ್ ಬಟಾಟೆ ಸ್ನ್ಯಾಕ್ಸ್ ಅಂತ ಹೇಳ್ಬೋದು. ಸೂಪರ್ ಆಗ್ಬೋದು ಎಲ್ಲದಕ್ಕೂ, ಸ್ನ್ಯಾಕ್ಸ್ಗೂ, ಅದಲ್ಲದೆ ಗಂಜಿ ಮಾಡಿದ್ರೂ ತುಂಬ ಒಳ್ಳೆ ಆಗ್ಬೋದು. ಹೊಟ್ಟೆ ತುಂಬುತ್ತೆ ಈ ಥರ ಮಾಡಿಕೊಟ್ರಾಯ್ತು ಮಕ್ಕಳಿಗೆ. ಖಂಡಿತ ಟ್ರೈ ಮಾಡಿ. ನಮ್ಮ Bigg Bossಲ್ಲಿ ಯಾವ ಥರ ತಿಂತಾಯಿದ್ರು ಅಂತ ಹೇಳಿ ಟೇಸ್ಟ್ ನೋಡುವ. ಈಗ ನನ್ನ ಮಗನಿಗೆ ಕೊಡ್ತೇನೆ ನಾನು. ಈಗ ಇವನಿಗೆ ಕೊಡ್ತೇನೆ. ಇವನಿಗೆ ಆಸೆ ಇತ್ತು ರಘು ಅನ್ನೋದು ರೆಸಿಪಿ ಮಾಡಿ ಅಂತ ಹೇಳಿ ಹೇಳ್ತಾ ಇದ್ದ. ಸೊ ನಾನು ಇವನಿಗೆ ಕೊಡ್ತಾ ಇದ್ದೀನಿ. ಇವನೇ ಹೇಳಿ ತಿಂದು ಯಾವ ಥರ ಆಗಿದೆ ಅಂತ.
ಒಳ್ಳೆ ಸೂಪರ್.
ಸೂಪರ್ ರಘು ಅನ್ನೋದು.
ರಘುವಣ್ಣ ಅವರಿಗೆ, ರಘುವಣ್ಣ ನಿಮ್ಮ ರೆಸಿಪಿ ನೋಡಿ ನಾನು ನೆಕ್ಸ್ಟ್ ಟೈಮ್ ಮಾಡ್ತೇನೆ.